Hi friends, welcome back to ನಮ್ಮ ನಿಮ್ಮ ಯೂಟ್ಯೂಬ್ ಚಾನಲ್. ಇವತ್ತಿನ ಬ್ಲಾಗ್ ಏನಪ್ಪ ಅಂದರೆ, ಇವತ್ತು ಹೊಸ್ದಡ್ಕು ಬಂದಿದೆಯಲ್ಲ, ನಾವು ಇವತ್ತು ಚೀಚಿ ಮಾಡ್ತಿದ್ದೀವಿ.
ಅನ್ನಂಗಿಲ್ಲ.
ಭಾನುವಾರ ಹಬ್ಬ ಆಯಿತು, ಸೋಮವಾರ ಮಟನ್ ತಿನ್ನಂಗಿಲ್ಲ, ಇವತ್ತು ಮಟನ್ ತಿನ್ನೋ ಹಬ್ಬ ಬಂದಿದೆ.
ತಕ್ಷಣ ನೋಡಿ, ನಾವೆಲ್ಲ ಒಳಗಡೆ ಅಡುಗೆ ಮಾಡ್ತಾಯಿದ್ರೆ ಅವನು ಆಚೆಗಡೆ ಆಟ ಸಾಮಾನು ಇಟ್ಕೊಂಡು ಆಚೆಗಡೆ ಅಡುಗೆ ಮಾಡ್ತಾ ಇದ್ದಾನೆ. ನಮ್ಮನೇಲಿ ಇವತ್ತು ಏನೇನು ತರಿಸಿದ್ದೀವಿ ಅಂದರೆ ಏನು ಎಕ್ಸ್ಟ್ರಾ ಇಲ್ಲ, ಓನ್ಲಿ ಮಟನ್ ಅಷ್ಟೇ. ಈಗ ಗೊತ್ತಿರ್ಬೋದು ನಿಮಗೆ, ಚೀಟಿಗಳು ಹಾಕೋತಾರೆ ಯುಗಾದಿ ಹಬ್ಬಕ್ಕೆ ಅಂತಲೇ. ಹಂಗಾಗಿ ನಾವು ಹಾಕ್ಕೊಂಡಿದ್ವಿ. ಅದರಲ್ಲಿ ಗುಡ್ಡೆ ಮಾಂಸ ಅಂತ ಕೊಡ್ತಾರಲ್ಲ, ಅದನ್ನು ಕೊಟ್ಟಿದ್ದರು. ತಕ್ಷಣ ನಲ್ಲಿ ಮೂಳೆ ಫೇವ್ರೇಟ್ ಆಗಿರೋದ್ರಿಂದ ಆರು ನಲ್ಲಿ ಮೂಳೆ ಸಿಕ್ಕಿದೆ ಅದರಲ್ಲಿ. ಏನು ಮಾಡ್ತಿದ್ದೀರಾ ಸರ್?
ನಾವು ಬಿರಿಯಾನಿ ಮಾಡ್ತಾಯಿದ್ದೀವಿ,
ಏನು ಬಿರಿಯಾನಿ?
ಮಟನ್ ಬಿರಿಯಾನಿ.
ಇದೇನು ರೆಡಿ ಮಾಡ್ಕೊಂಡಿರೋದು?
ಮಸಾಲೆ. ಇದು ಮಟನ್ ಕೂಗಿಸ್ಕೋಬೇಕು ಕುಕ್ಕರಲ್ಲಿ, ಅದರಲ್ಲಿ ಬೇಯಲ್ಲ.
ಇದು ಹೌದಾ?
ಹೌದು.
ಖುಷಿ ಆಗ್ತಾ ಇದೆಯಾ?
ಇವತ್ತು ಹೊಸ್ತಡ್ಕು
ಹ್ಞೂ, ಈಗ ಖುಷಿ ಆಗ್ತಿದೆ.
ಖುಷಿ ಆಗ್ತಾಯಿದೆ.
ತಕ್ಷ ಅವ್ರನ್ನ ಯಾಕೆ ಆಚೆ ಕುಣಿಸಿದ್ದೀರಾ?
ಅವರು ಆಟ ಆಡೋದ್ರಲ್ಲಿ ಮಗ್ನರಾಗಿದ್ದಾರೆ.
ಹ್ಞೂ,
ಎಲ್ಲ ಮಾಡಿ ಕರೆಯೋಣ ಅಂತ ಆಚೆ ಆಟ ಆಡ್ತಿದ್ದಾರೆ ಅವರು.
ಬೇಜಾರು ಮಾಡ್ಕೊಂಡಿದ್ದಾರೆ ಯಾಕೋ, ಇನ್ನೂ ಕೊಟ್ಟಿಲ್ಲ ಅಂತಾನೇನೋ.
ಯಾಕೆ ಈ ಆರು ನೆಲ್ಲಿ ಮೂಳೆ ಇದ್ದಾವೆ, ಅವ್ರು ಬೇಜಾರು ಮಾಡ್ಕೊಳ್ಳಲ್ಲ. ಆರು ನೆಲ್ಲಿ ಮೂಳೆ ತಂದಿದ್ದೀವಿ ಅವ್ರಿಗೋಸ್ಕರ ಇವತ್ತು.
ಹೌದಾ?
ಹ್ಞೂ.
ಬನ್ನಿ. ಅವ್ರಿಗೆ ಸ್ವಲ್ಪ ಕೆಮ್ಮಾಗ್ಬಿಟ್ಟಿದೆ ನೋಡಿ, ಕೂತಿದ್ದಾರೆ. ನಲ್ಲಿ ಮೂಳೆ ರೆಡಿ ಆಗಿಲ್ಲ ಅಂತ.
ಇದಾ ಇದು
ಅದು ನಿಂಗೆ ನಲ್ಲಿ ಮೂಳೆ ಚರ್ಬಿ
ಚರ್ಬಿ ಇದ್ಯಾವ್ದಕ್ಕೆ ಹಾಕೋದು? ಇದ್ಯಾವ್ದಕ್ಕೆ ಹಾಕೋದು? ಇದ್ಯಾವ್ದಕ್ಕೆ?
ಸಾರಿಗೆ ಎಲ್ಲ ಸಾರಿಗೆನೆ.
ಇದು ಸರ್ಗೆ, ಇದು ಸರ್ಗೆ. ಇನ್ನೊಂದು ಪ್ಲೇಟ್ ಇತ್ತಲ್ಲ, ಏನಾಯ್ತು? ಇನ್ನೊಂದು ಪ್ಲೇಟ್ ಇತ್ತಲ್ಲ ಇಲ್ಲಿ, ಏನಾಯ್ತು?
ಅವರಪ್ಪ ಬಿರಿಯಾನಿ ಮಾಡಿದ್ರು. ನನಗೆ ಅವ್ರು ಮಾಡೋ ಬಿರಿಯಾನಿ ತುಂಬ ಚೆನ್ನಾಗಿ ಮಾಡ್ತಾರೆ. ಸೊ ನಾನು ಸಾರಿಗೀಗ ಈರುಳ್ಳಿ, ಬೆಳ್ಳುಳ್ಳಿ, ಆಮೇಲಿಂದ ಸ್ವಲ್ಪ ಅರಿಶಿನ, ಸ್ವಲ್ಪ ಕಾಳು ಮೆಣಸು ಮತ್ತು ಶುಂಠಿ ಮತ್ತು ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಪೇಸ್ಟ್ ಮಾಡ್ಕೋತೀನಿ. ಈಗ ಒಂದು ಬಾಣಲಿ ಇಟ್ಕೊಂಡಿದ್ದೀನಿ, ಚರ್ಬಿನ ಈ ಥರ ಹುರ್ಕೊತಾ ಇದ್ದೀನಿ. ಯಾಕೆ ಅಂದರೆ ಚರ್ಬಿಲಿ ತುಂಬ ಎಣ್ಣೆ ಅಂಶ ಇರುತ್ತಲ್ವ, ಅದೆಲ್ಲ ಬಿಟ್ಕೊಳ್ಳುತ್ತೆ. ನಾನು ಎಣ್ಣೆ ಯೂಸ್ ಮಾಡಲ್ಲ, ಇದರಲ್ಲೇ ಸ್ವಲ್ಪ ಹುರಿದಾಗ ಎಣ್ಣೆ ಬರುತ್ತಲ್ಲ, ಅದಕ್ಕೆ ಮಟನ್ ಹಾಕಿ ಹುರ್ಕೋತೀನಿ. ತುಂಬ ಟೇಸ್ಟ್ ಚೆನ್ನಾಗಿ ಬರುತ್ತೆ, ಒಂದ್ಸರಿ ಟ್ರೈ ಮಾಡಿ ನೋಡಿ. ಈ ಥರ ಪೇಸ್ಟ್ ಮಾಡಿ ಎಣ್ಣೆಗೆ ಅದಕ್ಕೆ ಪೇಸ್ಟ್ ಹಾಕ್ಬಿಟ್ಟು ಮಟನ್ನ ಹಾಕ್ಬಿಟ್ಟು ಈಗ ಚೆನ್ನಾಗಿ ನೀರೆಲ್ಲ ಇಂಬ್ರ್ಕೊಳ್ಳೋವರೆಗೂ ಹುರ್ಕೋಬೇಕು. ಈ ಮಟನ್ ಹಾಕಿದ ತಕ್ಷಣವೇ ನಾವು ಇದಕ್ಕೆ ಸೊಪ್ಪು ಯೂಸ್ ಮಾಡ್ತೀವಿ. ಮೆಂತ್ಯ ಸೊಪ್ಪು, ಸೊಪ್ಸಿಗೆ ಸೊಪ್ಪು ಮತ್ತು ಕೊತ್ತಂಬರಿ ಸೊಪ್ಪು ಇಷ್ಟನ್ನು ಹಾಕ್ಬಿಟ್ಟು ಅದಕ್ಕೆ ಎಷ್ಟು ಬೇಕಷ್ಟು ರುಚಿಗೆ, ಈಗಲೇ ಎಷ್ಟಾಗುತ್ತಷ್ಟು ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಬಿಟ್ಟು ಚೆನ್ನಾಗಿ ಇದನ್ನು ನೀರು ಇಂಬ್ರ್ಕೊಳ್ಳೋವರೆಗೂ ಚೆನ್ನಾಗಿ ಹುರಿಬೇಕು. ಬಿರಿಯಾನಿ ಟೇಸ್ಟೆಲ್ಲ ತಕ್ಷ ಅವರಪ್ಪ ಚೆನ್ನಾಗಿ ಮಾಡ್ತಾರೆ, ಬಟ್ ಮಟನ್ ಸಾರು ಬರಲ್ಲ ಅವರಿಗೆ.
ಈಗ ನಾನು ನೋಡಿ ಇದನ್ನು ಯಾವ ಥರ ಮಾಡ್ತೀನಿ ಅಂತ ಸುಮ್ಮನೆ ನಿಮ್ಮ ಜೊತೆಗೊಂದು ವಿಡಿಯೋ ಹಾಕ್ತಾಯಿದ್ದೀನಿ ಅಷ್ಟೇ. ಚೆನ್ನಾಗಿ ಇದೆಲ್ಲ ನೀರೆಲ್ಲ ಫುಲ್ಲು ಡ್ರೈ ಆಗೋ ತನಕನೂ ಹುರ್ಕೋತೀನಿ ಇವಾಗ. ಇದು ಹೆಂಗೆ ಅಂತ ಅಂದರೆ ತುಂಬ ಟೇಸ್ಟು, ಸ್ಮೆಲ್ ಎಷ್ಟು ಚೆನ್ನಾಗಿ ಬರುತ್ತೆ ಅಂತಂದರೆ ಇನ್ನೂ ಏನು ಖಾರ ಹಾಕ್ದಲೇ ಅಷ್ಟು ಚೆನ್ನಾಗಾಗುತ್ತೆ. ನೋಡಿ, ಇದು ಬಿರಿಯಾನಿ ತುಂಬ ಚೆನ್ನಾಗಿ ಬಂದಿದೆ.
ಹಾಂ, ತುಂಬ ಟೇಸ್ಟಿ ಇದೆ
ತಕ್ಷಣ ಹಾಕ್ಕೊಟ್ಟಿದ್ದೀನಿ, ಏನು ಹೇಳ್ತಾನೆ ಕೇಳೋಣ ಬನ್ನಿ.
ಏನು?
ಬಿರಿಯಾನಿ.
ಹ್ಞೂ,
ತುಂಬ ಟೇಸ್ಟಿ ಇದೆ, ಚೆನ್ನಾಗಿ ಮಾಡೋದಪ್ಪ.
ಚೆನ್ನಾಗಿ ಮಾಡಿದ್ದೆ. ಇಷ್ಟ ಆಯಿತಾ? ಅಪ್ಪಂಗೆ thanks ಹೇಳ್ಬೇಕು ನೀನು, ನಿಂಗೋಸ್ಕರ ಅಂತ ಮಾಡಿರೋದು.
ಆಯಿತು
ನಲ್ಲಿ ಮೂಳೆ ಬೇಯ್ತಾ ಇದೆ ಒಳಗಡೆ, ನಿಮ್ಮ ಫೇವ್ರೆಟ್.
ಆಯಿತು.
ಈ ಹಬ್ಬ ಖುಷಿ ಆಗ್ತಿದೆಯಾ? ಬೇಳೆ ಹಬ್ಬ ಒಬ್ಬ ಖುಷಿ ಆಗ್ತಿದೆಯಾ?
ಈ ಒಬ್ಬ
ಒಬ್ಬಟ್ಟು
ಒಬ್ಬಟ್ಟು ಸಖತ್ತಾಗಿತ್ತು, ಈ ಒಬ್ಬರು ಚೆನ್ನಾಗೈತೆ.
ಹ್ಞೂ,
ಫ್ರೆಂಡ್, ನಮ್ಮನೆಗೆ ಬನ್ನಿ. ಇವತ್ತು ಚಿಕನ್ ಚಾಪ್ಸು, ನಮ್ಮನೆ ಚಿಕನ್ ಸಾರು, Mutton biryani, mutton chops, mutton ಸಾರು ಎಲ್ಲ ಮಾಡ್ತೀವಿ, ಬನ್ನಿ
ಚಿಕನ್ ಅಲ್ಲ, ಅದು ಮಟನ್ ಸಹ, mutton biryani. ಎಲ್ಲರೂ ಬನ್ನಿ.
ಎಲ್ಲರೂ.
ಅಲ್ಲಿ ಚೆನ್ನಾಗಿದೆಯಾ ಅಗ್ಗಿಯಕ್ಕೆ?
ಈ
ಈಗ ಮಟನ್ ಜಾಸ್ತಿ ಇರೋದ್ರಿಂದ ನಾನು ಯಾವ ಕುಕ್ಕರಲ್ಲಿ ಅದನ್ನು ಬೇಯಿಸ್ಕೊತೀನೋ ಆ ಕುಕ್ಕರಿಗೆ ಬಿಸಿನೀರು ಹಾಕ್ಬಿಟ್ಟು ಒಂದು ನಾಲ್ಕು ಟೊಮೊಟೊ ಹಾಕಿ ಬೇಯಿಸ್ಕೊತಾ ಇದ್ದೀನಿ. ಮಟನ್ ನೋಡಿ ಈಗ ಇಷ್ಟು ಡ್ರೈ ಆಗಿದೆ, ಈ ಥರನೇ ಹುರ್ಕೋಬೇಕು, ನೀರೆಲ್ಲ ಹೋಗಬೇಕು. ಈಗ ಒಂದು ಜಾರ್ಗೆ ನಾನು ಕಾಯಿ ತುರಿ ಮತ್ತು ಆವಾಗಲೇ ಪೇಸ್ಟ್ ತೊಗೊಂಡಿದ್ನ, ಅದು ಎತ್ತಿಟ್ಕೊಂಡಿದ್ದೆ ಸ್ವಲ್ಪ, ಆ ಪೇಸ್ಟ್ನ ಹಾಕ್ಕೊತಾ ಇದ್ದೀನಿ. ಮತ್ತು ಇದಕ್ಕೆ ಸ್ವಲ್ಪ ಚಕ್ಕೆ, ಲವಂಗ, ಗಸಗಸೆನ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಆವಾಗಲೇ ಮಟನ್ ಹುರಿಯೋಕ್ಕೂ ಶುಂಠಿ ಹಾಕ್ಕೊಂಡಿದ್ದೆ, ಈಗಲೂ ಶುಂಠಿ ಹಾಕೋತಾ ಇದ್ದೀನಿ. ಮತ್ತು ಸ್ವಲ್ಪ ಹುರ್ಗಡ್ಲೆ ಹಾಕ್ಕೊಂಡಿದ್ದೀನಿ ಸಾಂಬಾರು ತಿಕ್ನೆಸ್ಸಿಗೆ. ಮತ್ತು ಕೊತ್ತಂಬರಿ ಸೊಪ್ಪು ಅಷ್ಟೇ ಆಗಲೇ ಹಾಕಿದ್ದೆ, ಈಗಲೂ ಸ್ವಲ್ಪ ಹಾಕೋತಾ ಇದ್ದೀನಿ. ಇಲ್ಲಿ ಮನೆಯಲ್ಲೇ ಮಾಡಿರೋವಂಥ ಸಾಂಬಾರು ಪೌಡರ್ ಇದು. ಇದಕ್ಕೆ ಸಾಂಬಾರಿಗೆ ಎಷ್ಟು ತಿಕ್ನೆಸ್ ಬೇಕೋ ಅದನ್ನು ನೋಡಿಕೊಂಡು ನಾನು ಇದನ್ನು ಆ್ಯಡ್ ಮಾಡ್ಕೊತಾ ಇದ್ದೀನಿ. ಈಗ ಟೊಮೊಟೊ ಮತ್ತು ನೀರು ಎಲ್ಲ ಚೆನ್ನಾಗಿ ಬಿಸಿ ಆಗಿದೆ. ಈಗ ಟೊಮೊಟೊ ಹಣ್ಣೆಲ್ಲ ಎತ್ಕೊಂಡು ಜಾರ್ಗೆ ಹಾಕೋತಾ ಇದ್ದೀನಿ. ಇದು ರುಬ್ಬಕ್ಕೆ ಯೂಸ್ ಮಾಡೋದು. ಇದನ್ನು ಹಾಕಿ ಇವಾಗ ಮಸಾಲೆನ ರುಬ್ಕೊತೀನಿ. ಈಗ ಈ ಮಟನೆಲ್ಲ ಹುರ್ಕೊಂಡಿದ್ನಲ್ಲ, ಇದನ್ನೆಲ್ಲ ಈಗ ಬಿಸಿನೀರಿಗೆ ಹಾಕೋತೀನಿ. ಅದನ್ನೆಲ್ಲ ಹಾಕ್ಕೊಂಡು ಖಾರ ಮಸಾಲೆ ಇದೆಯಲ್ಲ ಅದನ್ನೆಲ್ಲ ಹಾಕ್ಬಿಟ್ಟು ಒಂದು ಎರಡು ಮೂರು ಕೂಗು ಕೂಗ್ಸಿದ್ರೆ ಮಟನ್ ಸಾಂಬಾರು ಸೂಪರಾಗಿ ರೆಡಿ ಆಗುತ್ತೆ. ನೋಡಿ, ಇದು ಅದೆಲ್ಲ ಇಳಿಸಾದ್ಮೇಲೆ ಚರ್ಬಿ ಆ್ಯಡ್ ಮಾಡಿದ್ದೀನಿ. ಸೊ ನೋಡಿ, ಈ ಥರ ಬಂದಿದೆ ಮಟನ್ ಸಾಂಬಾರು. ಟೇಸ್ಟ್ ನಿಜವಾಗ್ಲೂ ಎಷ್ಟು ಸೂಪರಾಗಿರುತ್ತೆ ಅಂತಂದರೆ ಸಖತ್ತಾಗಿರುತ್ತೆ. ಒಂದು ಸತಿ ಈ ಥರ ನಿಮ್ಮನೇಲೂ ಟ್ರೈ ಮಾಡಿ ನೋಡಿ. ಸುಮ್ಮನೆ ಇರಲಿ ಅಂತ ಅಂದ್ಬಿಟ್ಟು ನಿಮ್ಮ ಜೊತೆಗೆ ಒಂದು ಈ ವಿಡಿಯೋ ಶೇರ್ ಮಾಡಿರೋದು. ಚೆನ್ನಾಗಿತ್ತು ಟೇಸ್ಟ್ ಮಾತ್ರ. ಇಷ್ಟೇ ನಾವು ಮಾಡಿದ್ದು ಮಟನ್ ಸಾಂಬಾರು ಮತ್ತು ಮಟನ್ ಬಿರಿಯಾನಿ. ಮಟನ್ ಬಿರಿಯಾನಿ ಅಷ್ಟೇ ತುಂಬ ಸೂಪರಾಗಿ ಬಂದಿತ್ತು. ಟೇಸ್ಟು ಜಾಸ್ತಿ ಮಸಾಲೆ ಇಲ್ಲ, ಏನಿಲ್ಲ, ಸಖತ್ತಾಗಿತ್ತು ಮಟನ್ ಬಿರಿಯಾನಿ. ತಕ್ಷಣ ಹಾಕ್ಕೊಟ್ಟಿದ್ದು. ಚೆನ್ನಾಗಿ ತಿಂದ್ಬಿಟ್ಟು ಜನ ಏನು ಹೇಳ್ತಾರೆ ಕೇಳಿ.
ಹೆಂಗಿತ್ತು ವರ್ಷದಡ್ಕು?
ಚೆನ್ನಾಗಿರ್ಲಿಲ್ಲ.
ಏಕೆ ಚೆನ್ನಾಗಿರ್ಲಿಲ್ವಾ? ಏಕೆ?
ಚೀಚಿ ಎಲ್ಲೆಲ್ಲ ಹೋಗ್ಯಕ್ಕಾಗಿಲ್ಲ ನನಗೆ, ಅಲ್ಲಿ ಬೇರೆ ಇಲ್ಲ.
ಅಯ್ಯೋ ಅಪ್ಪ, ಅಷ್ಟೊಂದು ಒಲಿ ವಯಸ್ಸಾಗೈತೆ ಅನ್ನೋ ತಕ್ಷಣ ನಿಂಗೆ.
ಅಲ್ಲಿಲ್ಲ ನನಗೆ, ಅಲ್ಲಿಲ್ಲ.
ನಾನು ಏನು
ಈ
ಹಾಂ, ಚೆನ್ನಾಗೇ ಅವೆಲ್ಲೋ.
ಒಂದು ಮುರಿದೋಗೈತೆ.
ಸುಳ್ಳು ಯಾಕೆ ಹೇಳ್ತಾ ಇದ್ಯಾ ನೀನು?
ನಿಜ ಒಂದು ಮುದ ನೋಡಿ. ಅಲ್ಲಿ
ಏನೇನು ಅಡುಗೆ ಮಾಡಿದ್ರಿ ಮನೇಲಿ?
ಮಟನ್ನು ನನಗೆ ಸಿಕ್ಸ್ ನಳ್ಳಿ ಮೂಳೆ, ನನಗೆ ಐದು ಕೆ ಜಿ ಮರಿ, ನನಗೆ ನನಗೆ ಐದು ಕೆ ಜಿ ಮರಿ, ಐದು ಕೆ ಜಿ ಮರಿ ನನಗೆ.
ಯಪ್ಪಾ, ನೀವೆಲ್ಲ ಹೇಗೆ ಮಾಡಿದ್ರಿ,
ನೀವೆಲ್ಲ ಹೇಗೆ ಮಾಡಿದ್ರಿ? ಚೆನ್ನಾಗಿ ಮಾಡಿದ್ರು.
ಏನೇನು ಮಾಡಿದ್ರಿ ಎಲ್ಲ ಕಮೆಂಟ್ ಮಾಡಿ.
ನಾವು ನಾವೊಳ್ಳೆ ಡಬ್ಬ ಥರ ಮಾಡಿದ್ದು ವರ್ಷದಡ್ಕೂನ.
ನೀವೆಲ್ಲ ಏನೇನು ಮಾಡಿದ್ರಿ ಅಂತ.
ನೀವೇನೇನು ಮಾಡಿರಿ ಅಂತ ಕಮೆಂಟ್ ಮಾಡಿ.
ಈ ವಿಡಿಯೋ ಇಷ್ಟ ಆದರೆ
ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ. ನೀವು ಹೇಗೆ ಮಾಡಿದ್ರಿ ಅಂತ ಕಮೆಂಟ್ ಮಾಡಿಸಲಿ ಹೇಳಿ.
ನಿಮಗೆ ಇವಾಗ ರಜೆ ಇರೋದ್ರಿಂದ ಯಾವ ಥರ ವಿಡಿಯೋಸ್ಗಳು ಬೇಕು ತಕ್ಷಣ ಕಡೆಯಿಂದ ಎಲ್ಲ ಹೇಳಿ ನಮಗೆ. ಅದೇ ಥರ ವಿಡಿಯೋಸ್ಗಳನ್ನ ಮಾಡೋಕ್ಕೆ ಟ್ರೈ ಮಾಡ್ತೀವಿ.
ಎಸ್,
Bye bye.
bye bye.